ಮತ್ತು ಅವಾಗ ಜಗನ್ಮೋಹನ ಪ್ಯಾಲೇಸ್ಗೆ ಹೋಗೋದೇ ಅಂದರೆ ಒಂದು ಆ ಚಿತ್ರಶಾಲೆ ಅದೆಲ್ಲ ನೋಡೋದೇ ಒಂದು ಮಜಾ. ಅದು ಸ್ತಬ್ಧ ಚಿತ್ರಗಳು, ಕೋಲಾಟಗಳು, ಹುಲಿ ವೇಷ, ಜಡೆ ಬಿಡಿಸಿ ಅದನ್ನು ಹಾಡೋದು, ಇದೆಲ್ಲ ಈ ಕಾಲೇಜಿನಲ್ಲಿ ಪಾಶ್ಚಿಮಾತ್ಯ ಸೋಂಕು ಇಲ್ಲದ ಈ ಮಣ್ಣಿನ ಹಬ್ಬ ಇದು. ನಾನೊಂದು ಇಪ್ಪತ್ತೆಂಟು ದೇಶದಲ್ಲಿ ಉಪನ್ಯಾಸ ಮಾಡಿರೋನು.
ಹೌದು.
ನಾವು ಮನುಷ್ಯರಲ್ವಾ ಅಮ್ಮ, ನಮಗೆ ಭಾವನೆಗಳಿವೆ, ಭಾವನೆಗಳಿಲ್ಲದೆ ಇದ್ದರೆ ಬದುಕು ಬರಡಾಗುತ್ತೆ.
ಹ್ಮ್.
ಯಾವ ದಸರಾ ನೋಡಿ ನಾನು ಆನಂದ ಪಡ್ತಾ ಇದ್ನೋ ಅದ್ರ ತುದಿಲಿ ನಾನು ನಿಲ್ಲಿಸಿ ನೀನೇ ಇದನ್ನು ಉದ್ಘಾಟನೆ ಅಂತ ಹೇಳೋದಿದೆಯಲ್ಲ, ನಿರ್ಭೀತ ಮನೋಧರ್ಮದಿಂದ ಪತ್ರಿಕೆಯನ್ನು ರೂಪಿಸಿದವರು. ಆಮೇಲೆ ಮೈಸೂರಿನಲ್ಲಿ ಬೇರೆ ಬೇರೆ ಪತ್ರಿಕೆಗಳಿದ್ದವು. ಅಂದರೆ ರಾಜ್ಯದ ಪತ್ರಿಕೆಗಳಲ್ಲದೆ ಸ್ಥಳೀಯ ಪತ್ರಿಕೆಗಳು ಇದ್ದ ಸಂದರ್ಭದಲ್ಲಿ ನಮ್ಮ ರಾಜಶೇಖರ್ ಕೋಟಿ ಅದಕ್ಕೆ ಎಷ್ಟು ಆಯಾಮವನ್ನು ಅವರು ತಂದುಕೊಟ್ರು ಅಂತಂದರೆ, ಇದು ರಾಜ್ಯ ಮಟ್ಟದ ಪತ್ರಿಕೆಯ ಮಟ್ಟಕ್ಕೆ ತರೋದಕ್ಕೆ ಸಾಧ್ಯ ಇದೆ ನಮ್ಮ ಒಂದು ಸ್ಥಳೀಯ ಪತ್ರಿಕೆಯನ್ನು ಅನ್ನೋದನ್ನು ತೋರಿಸ್ಕೊಟ್ಟವರು ಕರ್ನಾಟಕದಲ್ಲಿ ಒಂದು ನಾಲ್ಕೈದು ಜನ ನನ್ನ ಮಿತ್ರರೇ ಇದ್ದಾರೆ.
ಹ್ಮ್.
ದಾವಣಗೆರೆಯಲ್ಲೇ ಒಬ್ಬರು ಷಡಕ್ಷರಪ್ಪ ಅಂತಲ್ಲ ಯಾರೋ ಇದ್ದಾರೆ, ಬೆಳಗಾಂನಲ್ಲಿ ಒಬ್ಬರು. ಆದರೆ ಈ ಭಾಗದಲ್ಲಿ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ರಾಜಶೇಖರ್ ಕೋಟಿ ಆ ಕೆಲಸ ಮಾಡಿದರು. ನನಗೆ ಆತನ ಬಗ್ಗೆ ತುಂಬ ಪ್ರೀತಿ ಮತ್ತು ಮೆಚ್ಚುಗೆ. ಪ್ರೀತಿ ಬೇರೆ, ಮೆಚ್ಚುಗೆ ಬೇರೆ. ಮೆಚ್ಚುಗೆ ಸಾಧನೆಗೆ, ಪ್ರೀತಿ ವಾತ್ಸಲ್ಯಕ್ಕೆ.
ಹ್ಮ್. ಹೌದು.
ಸ್ನೇಹಮಯಿ ಸ್ನೇಹಮಯಿ.
ಓ ಹ್ಮ್ ಸರ್, ನಿಜ. ಮರೆಯಲಾಗದ ಒಂದು ನಿಮ್ಮ ದಸರಾದ ನೆನಪು ಅಥವಾ ಮೊದಲ ನೀವು ಕಂಡಿದ್ದ ದಸರಾ, ನೀವು ಬಹುಶಃ ರಾಜರನ್ನು ಎಲ್ಲ ನೋಡಿರ್ತೀರಿ ಆ ಅಂಬಾರಿ
ನೆನಪುಗಳು.
ಓ ರಾಜರದ್ದೇ ನಾನು ಜಾಸ್ತಿ ಪ್ರಾರಂಭದವೆಲ್ಲ.
ಮೇಲೆ ಕೂತ್ಕೊಂಡು. ಎಸ್. ಹಾ.
ಇದು ಸ್ವಾತಂತ್ರ್ಯ ಬಂದಮೇಲೆ ಇದಾದ್ದು. ಅದಕ್ಕೆ ಮೊದಲೆಲ್ಲ ನೋಡಿ, ಇನ್ನೊಂದೇನೆಂದರೆ ರಾಜರು ಮಹಾರಾಜರು ಅಂದರೆ ನಾವು ಅವ್ರನ್ನ ಖಂಡಿಸಲೇಬೇಕು ಅನ್ನೋ ಧೋರಣೆ ಅದು ಸರಿಯಲ್ಲ.
ಹ್ಮ್.
ಯಾಕೆ ಅಂತಂದರೆ ಅವರಲ್ಲೂ ಈಗಾಗಲೇ ರಾವಣನ ಪಾತ್ರದ ಬಗ್ಗೆ ಹೇಳಿದರೆ ಅವನಲ್ಲಿರು ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ತಗೊಂಡ್ರೆ ಅವ್ರನ್ನ ಬರೀ ರಾಜರು ಅಂತ ನಾವು ತಿಳ್ಕೊಂಡು ಇದು ಮಾಡೋಕ್ಕಾಗುತ್ತಾ?
ಹ್ಮ್. ಖಂಡಿತ ಸರ್, ಆ ಮೈಸೂರಿನ ಈ ಒಂದು ಖಂಡಿತ ಇಲ್ಲ.
ಈ ಮೈಸೂರಿನ ಕೀರ್ತಿಯನ್ನು, ಆದರ್ಶವನ್ನು, ಮಹಿಮೆಯನ್ನು, ಜನಪರ ಧೋರಣೆಯನ್ನು ಎಲ್ಲ ತಂದಂಥವರು ನಾಲ್ವಡಿ ಕೃಷ್ಣರಾಜ, ಜಯಚಾಮರಾಜ ಒಡೆಯರು ಕೂಡ ಬಹುಮಟ್ಟಿಗೆ ಅದನ್ನು ಮುಂದುವರಿಸ್ಕೊಂಡು ತಂದಿದ್ದರು.
ಹ್ಮ್. ಹೌದೌದು. ಹ್ಮ್. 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 ಹ್ಮ್.
ಆಮೇಲೆ ಇನ್ನು ವ್ಯತ್ಯಾಸಗಳಾದವು. ಆದ್ದರಿಂದ ಹಿಂದಿನ ರೀತಿಗೂ ಮತ್ತು ಈಗ ವ್ಯಕ್ತಿಯನ್ನು ಅವರು ರಾಜ ಇರೋದು ಮತ್ತವರು ಅವ್ರನ್ನ ಬಿಟ್ಟು ಅದರ ಜಾಗದಲ್ಲಿ ಯಾವ ದೇವಿಯನ್ನು ಈ ಜನ ಆರಾಧಿಸ್ತಾ ಬಂದಿದ್ದಾರೋ ಆಕೆಯನ್ನೇ ಕೂಡಿಸಿ ತಗೊಂಡೋಗೋದು, ಇದರಲ್ಲೂ ಒಂದು ಔಚಿತ್ಯ ಇದೆ.
ಹ್ಮ್. ಹ್ಮ್. ಹ್ಮ್.
ಚಾಮುಂಡಿ ಇದನ್ನು ಮಾಡಿದ್ರಲ್ಲ, ಆದರೆ ಹಂಗಂದ್ಬಿಟ್ಟು ಹಾಗಾದರೆ ಹಿಂದೆ ಅವ್ರು ಮಾಡ್ತಿದ್ದು ತಪ್ಪಂದಿಲ್ಲ.
ಹ್ಮ್. ಹ್ಮ್.
ಆ ಕಾಲಕ್ಕೆ ಅದು ನಾವೆಲ್ಲ ಮನುಷ್ಯರು, ನಮ್ಮಲ್ಲೂ ಒಂದು ರೀತಿ ಬೆಳವಣಿಗೆ ಇದ್ದ ಹಾಗೇ ನಮ್ಮ ದೃಷ್ಟಿಕೋನದಲ್ಲೂ ಮಾರ್ಪಾಟುಗಳಾಗುತ್ತೆ.
ಹ್ಮ್.
ಜನ ಹಾಗೆ ಅವತ್ತಿನ ಜನ ಹಾಗೆ ತಿಳ್ಕೊಂಡಿದ್ರು, ಇವತ್ತಿಗೂ ಆ ಜನ ಮೈಸೂರು ರಾಜರು ನಿಂತರೆ ಓಟ್ ಕೊಟ್ಬಿಡ್ತಾರೆ.
ನಿಮ್ಮ ಸ್ಮೃತಿ ಪಟಲದಲ್ಲಿ ಅಚ್ಚೊತ್ತಿರುವಂತ ನೆನಪು?
ನೆನಪಂದರೆ ಹಿಂದೆ ಅವಾಗ ಒಂದು ಟಿಕೆಟ್ ಕೊಂಡ್ಕೊಂಡ್ರೆ
ಹ್ಮ್.
ಈ ಮೆಡಿಕಲ್ ಕಾಲೇಜು ಅದ್ರ ಪಕ್ಕ ಇರೋದೆಲ್ಲ ವಸ್ತು ಪ್ರದರ್ಶನಾಲಯ, ಅಲ್ಲಿ ಮೊದಲನೇ ಟಿಕೆಟ್ ಎಲ್ಲರಿಗೂ ಕೊಟ್ಟರು.
ಹೌದು. ಹಾ.
ಇನ್ನೊಂದು ಜೀವನ್ ರಾಯನ ಕಟ್ಟೆ ಅಂತ ಇತ್ತು, ಜೀವನ್
ಹ್ಮ್. <laughs>
J K ground
ರಾಯನ ಕಟ್ಟೆ ಅಂತ.
ಆ, ಆ.
ಈ ಇದು ಅರಮನೆ ಎದುರುಗಡೆ ಇರೋ ಇದಿದಲ್ಲ, ಅದಲ್ಲ, ಅದು ಇನ್ನೂ ಬಂದಿರಲಿಲ್ಲ
ಅದಲ್ಲ, ಇನ್ನೊಂದು
ಇಲ್ಲಿ ರೈಲ್ವೆ ಸ್ಟೇಷನ್.
ಅವಾಗ. ಅದೆಲ್ಲ ಜೀವನ್ ರಾಯನ ಕಟ್ಟೆ ಅಂತ ಅಲ್ಲಿತ್ತು, ಅಲ್ಲಿಗೂ ಹೋಗಿರ್ತಿದ್ವಿ.
ರೈಲ್ವೆ ಸ್ಟೇಷನ್ ಎದುರುಗಡೆ ಒಂದು ಗ್ರೌಂಡ್ ಇದೆ.
ಅಲ್ಲಿದ್ದ ವಸ್ತು ಪ್ರದರ್ಶನಗಳು ಬೇರೆ, ಇಲ್ಲಿರೋದು ಬೇರೆ. ಇಲ್ಲಿ ವಿಜ್ಞಾನದ ವಿಭಾಗ ಇರ್ತಾಯಿತ್ತು, ಕಲಾ ವಿಭಾಗ ಇರ್ತಾಯಿತ್ತು, ಚಿತ್ರ ವಿಭಾಗ ಇರ್ತಾಯಿತ್ತು. ಮತ್ತು ಅವಾಗ ಜಗನ್ಮೋಹನ ಪ್ಯಾಲೇಸ್ಗೆ ಹೋಗೋದೇ ಅಂದರೆ ಒಂದು ಆ ಚಿತ್ರಶಾಲೆ ಅದೆಲ್ಲ ನೋಡೋದೇ ಒಂದು ಮಜಾ. ಅವಾಗಲೇ ದೀಪ ಇಟ್ಕೊಂಡು ಆಕೆ ನಿಂತಿರೋ ಚಿತ್ರ ಪ್ರಸಿದ್ಧವಾದ್ದು ಆ ಕಾಲದಲ್ಲೇ. ಅದು ರವಿವರ್ಮಂದು ಅಂತ ಹೇಳ್ತಾರೆ. ಒಂದು ಕಂದೀಲು ದೀಪ ಇಟ್ಕೊಂಡಿರುವಾಗ ಅವಳ ಮುಖಕ್ಕೆ ಬೆಳಕು ಎಲ್ಲ ಬಿದ್ದು ನಿಮಗೆ ಗೊತ್ತು, ಅದು ಪ್ರಸಿದ್ಧವಾದ್ದು.
ಹ್ಮ್. ಖಂಡಿತ. ಹಾ.
ಅದು ಅದು ಅಂಥವೆಲ್ಲ ಅದರಲ್ಲೇ ಇದ್ದಿರೋದು. ಅಂದರೆ ನಮ್ಮ ಪರಂಪರೆಯ ದರ್ಶನ ನಮಗೆ ದಸರಾದ ಕಾಲದಲ್ಲಿ ಉಂಟಾಗ್ತಾಯಿತ್ತು. ಆ ಆ ದಸರಾ ಇವತ್ತಿಗೂ ಹಾಗೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷದಿಂದ ನಾನು ದಸರಾ ಸರಿಯಾಗಿ ನೋಡೋಕ್ಕಾಗಿಲ್ಲ.
ಹ್ಮ್. ಹ್ಮ್.
ಮಾರ್ಪಾಟುಗಳು, ಹೊರಗಿನ ಮಾರ್ಪಾಟುಗಳು ಬೇರೆ, ಅದು ಅದರ ರೂಪದಲ್ಲಿ ಸ್ವರೂಪದಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಅದರ ಸತ್ವ ಇದೆಯಲ್ಲ, ನಮ್ಮ ಜನ ಸಂಭ್ರಮಿಸೋದು, ಆಚರಿಸೋದು, ಸ್ತಬ್ಧ ಚಿತ್ರಗಳು, ಕೋಲಾಟಗಳು, ಹುಲಿ ವೇಷ, ಜಡೆ ಬಿಡಿಸಿ ಅದನ್ನು ಹಾಡೋದು, ಇದೆಲ್ಲ ಇವು ಕಾಲೇಜಿನಲ್ಲಿ ಹೇಳ್ಕೊಡ್ತಾರೆ, ಸ್ಕೂಲ್ನಲ್ಲಿ ಹೇಳ್ಕೊಡ್ತಾರೆ.
ಹ್ಮ್.
ಪಾಪ ನಮ್ಮ ಯುವಜನಕ್ಕೆ ಗೊತ್ತಾಗಬೇಕಲ್ಲ ನಮ್ಮ ನಾಡಿನ, ಏಕೆಂದರೆ ಅವು ದೇಸಿವು.
ಹ್ಮ್. ಹೌದು.
ಇವಾಗ ನಾವೆಲ್ಲ ಚಿನ್ನಿ ದಾಂಡು ಆಡ್ತಾಯಿದ್ವಿ, ಗೋಲಿ ಆಡ್ತಾಯಿದ್ವಿ, ಬುಗುರಿ ಆಡ್ತಾಯಿದ್ವಿ, ಹಾಗೆ ಹುಲಿ ವೇಷ ಹಾಕ್ಕೊಂಡು ಬಾಬಾ ಇನ್ನದ್ದು ಇದೆಲ್ಲ. ಇವತ್ತಿನ ಹುಡುಗರಿಗೆ ಹಂಗೆ ಹೇಳಿದ್ರೆ ಹಂಗಂದ್ರೆ ಏನು ಅಂತ ಕೇಳ್ತಾರೆ.
ಹ್ಮ್.
ಅದರಿಂದ ಅದೆಲ್ಲ ದರ್ಶನ ಆಗ್ಬೇಕಾದ್ರೆ ಹೊಸ ತಲೆಮಾರಿನವ್ರಿಗೆ ಈ Dasara it's an our occasion.
hmm. ಓ, ಖಂಡಿತ ಸರ್. ನೀ
ಮುಖ್ಯಮಂತ್ರಿಗಳು ನಿಮ್ಗೆ ಹೇಳಿದ ತಕ್ಷಣ ನಿಮ್ಗೆ ಏನು ಅನಿಸ್ತು ಅಂತ ಅಂದರೆ, ನಿಮ್ಮನ್ನ ಆಯ್ಕೆ ಮಾಡಿದ್ದೀವಿ ಅಂತೇಳಿ ಸರ್ಕಾರ ನಿಮ್ಮ ಹೇಳ್ತಲ್ಲ ಈಗ, ನಿಮಗೆ ಆ ಸಂದರ್ಭದಲ್ಲಿ ಏನು ಅನ್ನಿಸ್ತು ಅಂತ?
ಅಪ್ಪ ಹಾಂ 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 ಅಯ್ಯೋ, ಭಾರಿ ಖುಷಿಯಾಗೋಯ್ತು ರೀ, ಭಾರಿ.
ಹ್ಮ್ ಹ್ಮ್
ನಾನು ಇನ್ನು ಆ ಥರ ಹೇಳಕ್ಕೆ ನಾನೇನು ಸಂಕೋಚ ನನಗೇನೂ ಇಲ್ಲ. ಅಯ್ಯೋ, ಇಂಥ ಯೋಗ ನನಗೆ ಸಿಕ್ತಲ್ಲ, ಯಾವ ದಸರಾ ನೋಡಿ ನಾನು ಆನಂದ ಪಡ್ತಾ ಇದ್ನೋ ಅದ್ರ ತುದಿಲಿ ನಾನು ನಿಲ್ಲಿಸಿ ನೀನೇ ಇದನ್ನು ಉದ್ಘಾಟನೆ ಅಂತ ಹೇಳೋದಿದೆಯಲ್ಲ, ಇದು ಬಹಳ ಅಪರೂಪವಾದದ್ದು. ನನ್ನ ಯಾಕೆಂದರೆ ನಾನು ಸಾಹಿತ್ಯ ಓದ್ಕೊಂಡವನು, ಚರಿತ್ರೆ ಓದ್ಕೊಂಡವನು, ಪರಂಪರೆ ತಿಳಿದಂಥವನು, ಇವೆಲ್ಲ ತಿಳಿದಂಥವನಿಗೆ ಇದರ ಮಹತ್ವ ಗೊತ್ತಿರೋದು.
ಹ್ಮ್.
ನನಗೆ ಇಂಥ ಮಹತ್ವದ್ದು ಸುಮ್ಮನೆ ಏನೋ ದಸರಾ ಉದ್ಘಾಟನೆ ಬೇರೆ ಹೋಗಿ ಟೇಪ್ ಕತ್ತರಿಸ ಆ ಥರದ್ದಲ್ಲ, ಇದು ಒಂದು ಪರಂಪರೆಗೆ ಸಂಬಂಧಪಟ್ಟಿದ್ದನ್ನು ಹೇಳ್ತಾ ಇರ್ತಕ್ಕಂಥದ್ದು. ವಾ, ಅವರೆಲ್ಲ ನಿಂತ್ಕೊಂಡು ನನ್ನ ಭುಜದ ಮೇಲೆ ನನ್ನ ತಲೆ ಮೇಲೆ ಬಂದಂಗೆ. ದೊಡ್ಡ ಗಡಿಯಾರದ ಮುಂದ್ಗಡೆ ಬೀದಿ ಇದೆಯಲ್ಲ, ಅದು ಸಯ್ಯಾಜಿರಾವ್ ರೋಡ್ ಅಂತ.
ಹಾ. ಹೌದು.
ಸಯ್ಯಾಜಿರಾವ್ ಸಯ್ಯಾಜಿರವರು ಅವರು ಬರೋಡಾ ರಾಜರವರು.
ಹ್ಮ್.
ಬರೋಡಾ ರಾಜರ ಹೆಸರು ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂದರೆ, ಈ ರಾಜನಿಗೂ ಮನೆತನ ಅದಿದೆ.
ಹ್ಮ್.
ಬರೋಡಾದಲ್ಲಿ ಅಂದರೆ ವಡೋದರ ಬರೋಡ, ಅಲ್ಲಿ ನಮ್ಮ ಮೈಸೂರು ರಾಜರ ಹೆಸರು ಒಂದು ರಸ್ತೆಗೆ ಇಟ್ಟಿದ್ದಾರೆ.
ಹ್ಮ್.
ಅದೆಲ್ಲ ಇರಲಿ.
ಹ್ಮ್.
ಆ ರಸ್ತೆಯಲ್ಲಿ ನಮ್ಮ ನೆಂಟರು ಮನೆಗಳಿದ್ವು, ನಮ್ಮ ಸಂಬಂಧಿಕರ ಮನೆ, ನಮ್ಮ ತಾಯಿ ತಂದೆ, ನಾನು ಅಲ್ಲಿ ಒಂದನ್ನೇ ಒಂದು ವಾರ ಇರೋ ಅವ್ರ ಮನೆಗಳಲ್ಲಿ.
ಓಕೆ. ಹಾ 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 ಹಾ.
ಆವಾಗ ಅಲ್ಲಿಂದ ನನಗೆ ಹೊಸ ಬಟ್ಟೆ ಕೊಟ್ಬಿಟ್ಟಿದ್ರು. ಹೊಸ ಬಟ್ಟೆ ಹಾಕಿ ಒಂಥರ ನಾನು ಒಂದು ಎಂಟು ವರ್ಷದ ಹುಡುಗನೋ ಏನೋ, ಬಟ್ಟೆ ಇದೆಲ್ಲ ಎಲ್ಲ ಕೊಟ್ಟು ಒಂದು ಹ್ಯಾಟ್ ಥರದ್ದು ಇದೆಲ್ಲ ಕೊಟ್ಟಿದ್ದಾರೆ. ನಾನು ರಾಜ್ಕುಮಾರ ಇದ್ದಂಗಿದ್ದಾನೆ, ರಾಜ್ಕುಮಾರ ಇದ್ದಂಗಿದ್ದಾನೆ, ಅಯ್ಯೋ ಖುಷಿಯೋ ಖುಷಿ.
<laughs>
ಹಂಗಂದ್ರೆ ಏನು ಅನ್ನೋ ಗೊತ್ತಿಲ್ಲ, ಅರ್ಥ ಗೊತ್ತಿಲ್ಲ.
ಹಾ.
ಅಂದರೆ ನನ್ನನ್ನು ಮೆಚ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ ಅಂತ. ಸೊ ಅವರ ಸಯ್ಯಾಜಿರಾವ್ ರೋಡ್ನಲ್ಲಿ ನಡ್ಕೊಂಡು ದೊಡ್ಡ ಗಡಿಯಾರದವ್ರಿಗೂ ಹೋಗೋದು. ಆಮೇಲೆ ಅವರೆಲ್ಲ ಅದಕ್ಕಿಂತ ಮೊದಲು ಎತ್ಕೊಂಡು ಭುಜದ ಮೇಲೆ ಕೂಡ್ಸ್ಕೊಂಡು ನೋಡ್ತಿದ್ರಂತೆ. ನಂಗೆ ಅದು ನೆನಪಿಲ್ಲ, ನಾನು ಇದು ನನ್ನ ಚೆನ್ನಾಗಿ ನೆನಪಿದೆ ಅಲ್ಲಿಂದ. ಆಮೇಲೆ ಮಂಡ್ಯದಲ್ಲಿ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿದ್ದೆ ನಾನು.
ಹ್ಮ್. ಹ್ಮ್.
ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಿಂದ ಐವತ್ತೊಂದನೇ ಇಸ್ವಿವರೆಗೂ ಮಂಡ್ಯದಲ್ಲಿ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿದ್ದೆ.
ಹ್ಮ್. ಹ್ಮ್.
ಅದು ಸ್ವಾತಂತ್ರ್ಯ ಬರುವ ಸ್ಥಿತ್ಯಂತರದಲ್ಲಿದ್ದ ಹೊಸತಲಲ್ಲಿದೆ.
ಹ್ಮ್.
ನಲವತ್ತಾರನೇ ಇಸ್ವಿ ದಾಟಿದರೆ ಸ್ವಾತಂತ್ರ್ಯ. ಅವಾಗೆಲ್ಲ ಕೆಂಗಲ್ ಹನುಮಂತಯ್ಯನವರು, K T Bhashyam, A G Ramachandran ಅವರೆಲ್ಲ ಬಂದು ಮಂಡ್ಯದ ಕಸ್ತೂರಿ ಪಾರ್ಕ್ನಲ್ಲಿ ಉಪನ್ಯಾಸ ಮಾಡೋರು ಅವರು ಸ್ವಾತಂತ್ರ್ಯದ ಬಗ್ಗೆ. ಅದೆಲ್ಲ ಕೇಳ್ತಾ ಇದ್ವಿ. ದೊಡ್ಡ ಗಡಿಯಾರ ಮತ್ತು ಜಗ್ ಸಯ್ಯಾಜಿರಾವ್ ರೋಡ್ ಮಧ್ಯದಲ್ಲೂ ಈ ಕಡೆ ಒಂದು ರೋಡ್ ಹೋಗುತ್ತೆ.
ಹ್ಮ್. ಹ್ಮ್.
ಆ ರೋಡ್ ಹೋದರೆ ಅಲ್ಲಿ ಆ ಹಬ್ಬು ಅವರು ಪ್ರೆಸ್ ಇತ್ತು, ಅಲ್ಲೊಂದು ಹೋಟ್ಲಿತ್ತು, ಗಾರ್ಡನ್ ಹೋಟೆಲ್ಲು ಅಂತ ಏನೋ.
ಹಾ.
ಅಲ್ಲಿಂದ ಮುಂದಕ್ಕೆ ಹೋದರೆ ಚಂದ್ರಗುಪ್ತ ರಸ್ತೆ ಅಂತಿದೆ, ಅಲ್ಲಿ ನಮ್ಮ ಜೈನರ ಹಾಸ್ಟ್ಲಿದೆ, ಜೈ ಈಗಲೂ ಇದೆ ಅಲ್ಲಿ ಜ ಅದು.
ಹಾ. ಓ ಓಕೆ. ಹಾ. ಹಾ ಹಾ.
ಒಂದು ಸ್ವಲ್ಪ ದಿವಸ ಅಲ್ಲಿದ್ದೆ ನಾನು.
ಹಾ ಹಾ.
ಯಾತಕ್ಕೆ ಅಂದರೆ ನಮ್ಮ ತಂದೆಯವರು ಇಲ್ಲಿ ಓದ್ಕೊಂಡಿದ್ರು, ಬನುಮಯ್ಯ ಹೈಸ್ಕೂಲ್ನಲ್ಲಿ ನಮ್ಮ ತಂದೆಯವರು ಓದ್ಕೊಂಡಿದ್ರು ಇದು.
ಹಾ. ಹಾ.
ಸೊ ಅವಾಗ ಅದು ನಮ್ಮ ಸಾಹುಕಾರರು ಹಾಸ್ಟ್ಲು ಅಲ್ಲೇ ಇರಬೇಕು ನೀನು ಅಂತ.
ಹ್ಮ್.
ನಾನೊಂದು ಆರು ತಿಂಗಳಿದ್ದು ಆಮೇಲೆ ಮಹಾರಾಜಸ್ ಕಾಲೇಜ್ ಹಾಸ್ಟ್ಲಿಗೆ ಹೋದೆ. ಸೊ ಅಲ್ಲಿ ನಮ್ಮ ಮಂಡ್ಯದ ಚಿಕ್ಕಪ್ಪ ಅವರ ಚಿಕ್ಕಮ್ಮನ ಮನೆ ಇತ್ತು.
ಹ್ಮ್.
ಸೊ ಬಂದು ಒಂದು ಹತ್ತು ದಿವಸ ಅವ್ರ ಮನೇಲಿ ಇದ್ಬಿಡು.
ಹ್ಮ್.
ಸೊ ಬೆಳಕು ಕರೆದ್ರೆ ಮೈಸೂರು ಸುತ್ತೋದು, ಆಮೇಲೆ ಎಕ್ಸಿಬಿಷನ್ಗೆ ಹೋಗೋದು, ಓಡಾಡೋದು.
ಹ್ಮ್. ಹಾ. ಹಾ.
ಈ ಥರ ಚೆನ್ನಾಗಿತ್ತಮ್ಮ.
ಹೌದು.
ಕಡೆಯ ದಿವಸ ಜಂಬೂ ಸವಾರಿ.
ಹಾ.
ಓ ಆಮೇಲೆ ಮಹಾರಾಜರು
ಹ್ಮ್.
ಸಾಯಂಕಾಲ ಆದ ತಕ್ಷಣ ಬಂದು ಇದು ಮಹಾ ಸಿಂಹಾಸನ, ಬಂಗಾರ ಸಿಂಹಾಸನ ಕತ್ತುವಾಗ ಅವರು ಮೊದಲ ಹೆಜ್ಜೆ ಇಟ್ಟ ತಕ್ಷಣ ಜಗ್ಗಂತ ದೀಪಗಳೆಲ್ಲ ಹತ್ಕೊಂಡ್ಬಿಡು.
ಹ್ಮ್. ಹ್ಮ್. ಹೌದಾ? ಓ.
ಮೈಸೂರು ಜಗಮಗ ಆಡೋದು.
ಆ.
ಅವರು ಜನರು ಎಲ್ಲ ಕಾಯ್ತಾರೆ, ಇನ್ನೇನು ಬರ್ತಾರೆ ರಾಜರು ಬರ್ತಾರೆ.
ಆ.
ಆ ಟೈಮಿಗೆ ಸರಿಯಾಗಿ ಅವರು ಕಾಲಿಟ್ಟ ತಕ್ಷಣ, ಅಂದರೆ ಸ್ವಿಚ್ಚು ಅಲ್ಲಿ ಇಟ್ಟಿರ್ತಾರೆ, ಅವ್ರು ಇಟ್ಟ ತಕ್ಷಣ ಆವಾಗ ಜನ ಎಲ್ಲ ನೋಡೋ ಮಹಾರಾಜರ ಕಾಲಿಗೆ ಎಷ್ಟು ಶಕ್ತಿ, ಅವ್ರು ಇಟ್ಟ ತಕ್ಷಣ ಬೆಳಕು ಬಂದ್ಬಿಡುತ್ತೆ ಅಂತ ಅಂದ್ಕೊಳ್ಳೋರು.
ಆ. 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 ಆ.
ಇವೆಲ್ಲ ನೆನಪುಗಳು ಆಗುತ್ತೆ.
ಅದೇ.
ಆಮೇಲೆ ಅವರು ಮುದ್ದೆ ತಿಂದ್ಕೊಂಡು ಬಂದಿರೋರು ಅಂತ, ಅವರೇಕಾಯಿ ಸೀಸನ್ ಪ್ರಾರಂಭ ಆಗಿರೋದು ಅವಾಗ.
ಓ.
ಸೊ ಅವರೆಕಾಳು ಸಾರು, ರಾಗಿ ಮುದ್ದೆ ತಿಂದ್ಕೊಳ್ತಾರೆ ಮಹಾರಾಜರು, ಇದು ಮಹಾರಾಜರು ತಿನ್ನೋ ಇಟ್ಟು ತಡ ಅಂತೇಳಿ ಹೀಗೆಲ್ಲ ಮಾತಾಡ್ಕೊಳ್ಳೋರು.
ಆ, ಹಾ, ಹಾ. ಆ.
ಏನಿದೆಲ್ಲ ಇದೇನು ಪ್ರಸ್ತುತವೋ ಏನೋ, ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ.
ನಾಡ ಹಬ್ಬ ಇವತ್ತು ಜನೋತ್ಸವ ನಿಜವಾಗ್ಲೂ ಆಗಿದೆ ಅಂತ ಅನ್ಸುತ್ತಾ?
ಇವತ್ತು ಈ ಮೂರು ವರ್ಷದಿಂದ ನನಗೆ ಗೊತ್ತಿಲ್ಲ, ಆದರೆ ಇದು ಜನರ ಹಬ್ಬನೇ ನಮ್ಮ ಜನ.
ಹ್ಮ್.
ಈಗ ಬೇರೆ ಹಬ್ಬಕ್ಕಂದರೆ ನಮ್ಮದು ನಮ್ಮ ಜಾತಿ ಹಬ್ಬ ಒಂದಿರುತ್ತೆ, ಅವ್ರ ಜಾತಿ ಒಂದಿರುತ್ತೆ. ಆದರೆ ಇದಕ್ಕೆ ಜಾತಿ ಇಲ್ಲ.
ಹ್ಮ್.
ಇಡೀ ಕರ್ನಾಟಕವೇ ಮತ್ತು ಬೇರೆ ಭಾಗದಲ್ಲೂ ಆಚರಿಸ್ತಕ್ಕಂಥ ಜನರ ಹಬ್ಬ, ದೇಸಿ ಹಬ್ಬ ಇದು. ಇದಕ್ಕೆ ಪಾಶ್ಚಿಮಾತ್ಯ ಸೋಂಕು ಇಲ್ಲದ ಈ ಮಣ್ಣಿನ ಹಬ್ಬ ಇದು, ಈ ನೆಲದ ಹಬ್ಬ. ಅದರ ಘಮಲು, ಅದು ವಾಸನೆ ಇದರಲ್ಲಿದೆ.
ಹ್ಮ್.
ನಾನೊಂದು ಇಪ್ಪತ್ತೆಂಟು ದೇಶದಲ್ಲಿ ಉಪನ್ಯಾಸ ಮಾಡಿರೋನು.
ಹ್ಮ್. ಹೌದು.
The top universities in the world I have.
ಹೌದು. ಯು ಎಸ್, ಇಂಡಿಯಾ ಇಲ್ಲ ಸರ್, ಖಂಡಿತ ಅಲ್ಲ, ಅದು ಹೆಮ್ಮೆ, ಅದು ನಮಗೂ ಕೂಡ ಹೆಮ್ಮೆ.
ಅಹಂಕಾರದಿಂದ ಹೇಳ್ತಾ ಇಲ್ಲ, ನಾನು ವಿನಯ ವಿನಯದಿಂದ ಹೇಳ್ತಾ ಇದ್ದೀನಿ.
ಹೌದು.
ಆದರೆ ಅಷ್ಟೊಂದು ದೇಶದಲ್ಲಿ ಎಲ್ಲೂ ಇಂಥ ಹಬ್ಬ ನಾನು ನೋಡಿಲ್ಲ.
ಆ.
ಬೇರೆ ಬೇರೆ ಅದ್ಭುತವಾದಂಥ ಇವನ್ನೆಲ್ಲ ನೋಡಿದ್ದೇನೆ, ಆದರೆ this is unique.
ಹ್ಮ್. ಹ್ಮ್.
ಇದು ವಿಶ್ವದಲ್ಲಿಯೇ ಒಂದು ವಿಶಿಷ್ಟವಾದ ದೇಶೀಯ ಸಂಸ್ಕೃತಿಯನ್ನು ತುಂಬಿಕೊಂಡಂತಹ ಜನರ ಹಬ್ಬ ಈ ದಸರಾ.
ಹ್ಮ್.
ದಸರಾ ಅಂದರೆ ಮೈಸೂರು
ಹ್ಮ್. ಸರ್, ಈಗ ನೀವು ಸಾಹಿತಿ ಆಗಿರೋದ್ರಿಂದ, ನೀವು ಈಗ ದಸರಾ ಉದ್ಘಾಟನೆಯನ್ನ ಮಾಡ್ತಿರೋದ್ರಿಂದ, ದಸರಾ ಉದ್ಘಾಟನೆ ಇದು ಉತ್ಸವ ಸಾಹಿತ್ಯೋತ್ಸವ ಕೂಡ ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಹಾಂ ಅನಿಸುತ್ತೆ.
ಹ್ಮ್.
ಆದರೆ ಬರೀ ಸಾಹಿತ್ಯವೇ ಆಗಬಾರ್ದು, ಕಲೆ ಬೇರೆ ಕಲೆಗಳಿಗೂ ಅವಕಾಶ ಕೊಡಬೇಕು.
ಹೌದು. ಹ್ಮ್. ಹ್ಮ್. ಹ್ಮ್.
ನೋಡಿ, ಆ ದಸರಾದಲ್ಲಿ ನಾನು ತುಂಬ ಇಷ್ಟಪಟ್ಟಿದ್ದೆ ಅವಾಗ ಬಾಲಕನಾಗಿದ್ದಾಗ ಕುಸ್ತಿ.
ಹ್ಮ್. ಹೌದು. ಹ್ಮ್.
ಮೈಸೂರು ಅಖಾಡದಲ್ಲಿ ಎಂತೆಂಥ ಪೈಲ್ವಾನರು, ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಗರಡಿ ಮನೆಗಳಿದ್ದವು ರೀ.
ಹ್ಮ್. ಹ್ಮ್.
ಈ ಇವೆಲ್ಲ ಇದ್ಯಾವುದೋ ಫಿಸಿಕ್ಕು ಇವೆಲ್ಲ ಬಂದ್ಬಿಟ್ವಲ್ಲ ಈಗ ಬೇರೆ ಬೇರೆ ಮಾಡೋವು ಅವೆಲ್ಲ ಜಿಮ್ಮು ಜಿಮ್ಮು ಬಂದು ಇದನ್ನು ಪಾಪ ಗರಡಿ ಮನೆಗಳನ್ನ ಓಡಿಸ್ಬಿಟ್ರು.
ಜಿಮ್ಮು.
ಗರಡಿ ಮನೆ ಬೇಕಿತ್ತು, ಪ್ರತಿಯೊಂದು ತಾಲ್ಲೂಕಿನಲ್ಲೂ ಇರೋವು ಕುಸ್ತಿ ಕುಸ್ತಿ ಮನೆಗಳು.
ಹೌದು, ಕುಸ್ತಿ ಮನೆಗಳು, ಗರಡಿ ಮನೆ.
ಚೆನ್ನಾಗಿದೆ. ಮಹಾರಾಜರು ಒಂದು ಇದು ಕೊಡೋರು, ಒಂದು ಪೈಲ್ವಾನ್ ರಾಮು ಅಂತ ಬಹಳ ಪ್ರಸಿದ್ಧಿ, ಉಸ್ತಾದ್,
ಓಹೋ, ಹಾ, ಹೌದು.
ಪೋಸ್ಟರ್ಗಳೆಲ್ಲ ಹಾಕಿರೋರು.
ಸರ್, ಈಗ ದಸರಾಗೆ ಈಗ ಒಂದು ವಿಭಿನ್ನವಾದ ಸ್ಪರ್ಶ ಏನಾದ್ರೂ ಕೊಡ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ? ಸರ್ಕಾರಕ್ಕೆ ನೀವೇನಾದ್ರೂ ಸಲಹೆ ಕೊಡೋದಕ್ಕೆ ಬಯಸ್ತೀರಾ?
ನನಗನ್ಸೋದು ನಮ್ಮ ನಶಿಸಿ ಹೋಗ್ತಾ ಇರುವ ಕಲೆಗಳು ಕೆಲವು ಇವೆಯಲ್ಲ ನೋಡಿ, ಸ್ತಬ್ಧ ಚಿತ್ರಗಳಲ್ಲಿ ನಮ್ಮ ಓಲಗ ಊದ್ಕೊಂಬರೋರು ಒಂದು ಅವ್ರದ್ದು ಒಂದು ಮಣ್ ಅದೊಂದು ಮಂಟಪ ಬರುತ್ತೆ ಅದು.
ಹಾ. ಹ್ಮ್
ಇವಾಗ ಅದು ಅದು ಕಾಣ್ತಾ ಇಲ್ಲ, ಅದು ಅದು ಇಟ್ಕೋಬೇಕು.
ಹ್ಮ್ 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 ಹ್ಮ್.
ನಮ್ಮ ಅದೇ ನಮ್ಮ ಓಲಗ ನಮ್ಮ ಇವರು ಅವರು ಇವತ್ತು ಕಡಿಮೆ ಆಗ್ತದೆ. ಎಲ್ಲ ಸಿನಿಮಾ ಹಾಡುಗಳು ಹಾಕ್ಕೊಂಡು ಈಗ ಮೃದಂಗದವರು ಎಲ್ಲ ನುಡಿ ಸಿನಿಮಾ ಹಾಡುಗಳನ್ನೇ ಎಲ್ಲ ನುಡಿಸ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಹಿಂದೆ ಆಗಲ್ಲ. ನಮ್ಮ ಈಗ ನಾವು ಸ್ಕೂಲ್ನಲ್ಲಿ ಹೋಗ್ತಿದ್ದ ಕಾಯೋ ಶ್ರೀಗೌರಿ ಹಾಡ್ತಾ ಇದ್ವಿ, ಅದು ಆಗಿತ್ತು ಅವಾಗೆಲ್ಲನೂ.
ಹೌದು, ಅದೇ ನಮ್ಮ ನಾಡಗೀತೆ ಕೂಡ ಆಗಿತ್ತಲ್ಲ. ಹೌದು, ರಾಜರ ಕಾಲದಲ್ಲಿ. ಹೌದು.
ಆಮೇಲೆ ಮಹಾರಾಜರಿನಲ್ಲಿ ಏನಾದ್ರು ಆಯಿತು ಅಂತಂದರೆ ನಮ್ಮ ಸ್ಕೂಲ್ನಲ್ಲೆಲ್ಲ ಲಾಡು ಕೊಡೋರು.
ಹ್ಮ್
ಆದ್ದರಿಂದ ನಾ ಅದು ಇರಲಿ.
ಹ್ಮ್
ಸೊ ನಮ್ಮ ದೇಶೀಯ ಕಲೆಗಳನ್ನು ನಾವು ಕಳ್ಕೊಬಾರದು, ಅದನ್ನು ಉಳ್ಕೊಳ್ಬೇಕು.
ಹ್ಮ್ ಹ್ಮ್
ಬರೀ ಅದು ಆಟಪಾಠ ವಿನೋದ ಮಾತ್ರ ಅಲ್ಲ, ಅದು ಅದರ ಹಿಂದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಇರುತ್ತೆ, ಅದನ್ನು ಅವಲಂಬಿಸಿದಂತಹ ಕಲಾವಿದರಿರ್ತಾರೆ, ಅವರ ಜೀವನೋಪಾಯ ಆಗಿದ್ದಿರುತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾನು ಒಂದು ಸಣ್ಣ ಉದಾಹರಣೆ, ಅದರಿಂದ ಮೊದಲುಗೊಂಡು ಇನ್ನು ದೊಡ್ಡ ದೊಡ್ಡ ಇದನ್ನು ಕೂಡ ನಾವು ಉಳಿಸ್ಕೊಳ್ಬೇಕು.
ಹ್ಮ್
ಅದನ್ನು ಇನ್ನೂ ಏನಾದರೂ ಹೊಸದಾಗಿ ನಮ್ಮ ಪರಂಪರೆಯ ಸ್ಪರ್ಶ ಇರುವಂಥದ್ದೇನಾದರೂ ಕಂಡುಹಿಡಿಯೋದಿದ್ದರೆ ಅದಕ್ಕೆ ಕೊಡಬೇಕು.
ಹ್ಮ್
ಆದಷ್ಟು ಕೂಡ ಪಾಶ್ಚಿಮಾತ್ಯ ಇವನ್ನ ಅದಕ್ಕೆ ಬೆರೆಸದೇ ಇರೋ ಹಾಗೆ ನೋಡ್ಕೊಳ್ಬೇಕಾದ ಜವಾಬ್ದಾರಿ ಅದು ಕರ್ನಾಟಕ ಪಾಲಿಸಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೊತ್ಕೊಂಡು ಇದಕ್ಕೆ ಬೆರೆಸ್ಬಿಟ್ಟು ಸ್ತಬ್ಧ ಚಿತ್ರಗಳ ನಡುವೆ ಆಗಲಿ ಅಥವಾ ಹಾಡುಗಾರಿಕೆಯಲ್ಲಿ ಕರ್ನಾಟಕ ಸಂಗೀತ ಹಾಡ್ತಾರೆ, ನೃತ್ಯ ಇರುತ್ತೆ, ನಾಟಕ ಇರುತ್ತೆ, ಅದನ್ನು ನಡುವೆ ಪಶ್ಚಿಮದ ಗಾಳಿಯನ್ನು ಜಾಸ್ತಿ ಸೇರಿಸದ ಹಾಗೆ ಕಾಪಾಡ್ಕೊಳ್ಳೋದು ಒಳ್ಳೆಯದು ಅಂತ ನನಗೆ ತಕ್ಷಣಕ್ಕೆ ಅನಿಸುತ್ತೆ.
ಹ್ಮ್ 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 ಹ್ಮ್
ಬಂದರೆ ಯಾಕಂದ್ರೆ ಅದು ಬಂದರೆ ಇದನ್ನು ಕೊಚ್ಕೊಂಡು ಹೋಗ್ಬಿಡುತ್ತೆ, ಅದಕ್ಕೆ ಅದರ ಫೋರ್ಸ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಂಗ್ಲೀಷ್ ಮೀಡಿಯಮ್ ಬಂದು ಕನ್ನಡ ಮೀಡಿಯಮ್ ಕೊತ್ಕೊಂಡು ಹೋದ ಹಾಗೆ.
ಹ್ಮ್ ಹ್ಮ್. ದಸರಾದಲ್ಲಿ ಕವಿಗೋಷ್ಠಿಯ ಹೊರತಾಗಿ ಸಾಹಿತಿಗಳನ್ನ ಹೆಂಗೆ ಅದ್ರಲ್ಲಿ ಒಳಗೊಳ್ಳೋ ಹಾಗೆ ಮಾಡ್ಬೋದು ಅಂತ ನಿಮ್ಗನ್ಸುತ್ತೆ?
ಹ್ಞೂ ಹ್ಞೂ ಕವಿಗೋಷ್ಠಿನ ಎರಡು ಮೂರು ಥರ ಮಾಡ್ತಾರೆ. ಒಂದೇ ಕವಿಗೋಷ್ಠಿ ಅಲ್ಲ, ಹಾಸ್ಯ ಕವಿಗೋಷ್ಠಿ ಮಾಡ್ತಾರೆ, ಮಾಮೂಲಿ ಕವಿಗೋಷ್ಠಿ ಮಾಡ್ತಾರೆ, ಹಿರಿಯ ಕವಿದು ಮಾಡ್ತಾರೆ, ನಾಟಕಗಳು ಮಾಡ್ತಾರಲ್ಲ, ನಾಟಕ ಕೊಡ್ತಾರೆ, ನೃತ್ಯ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಮಕ್ಕಳ. ಹೌದು. ಹ್ಮ್ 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 ಹ್ಮ್. ಇದೆ.
ನೃತ್ಯದ ಸಾಹಿತ್ಯ ಇರುತ್ತಲ್ಲ ಅದಕ್ಕೆ.
ಹ್ಮ್ ಹ್ಮ್
ಕೆಲವು ನೃತ್ಯಗಾರರು ಅದನ್ನು ನುಂಗಾಕ್ಬಿಡ್ತಾರೆ, ಆದ್ರೂ ಕೆಲವರು ಭಾಳ ನಟುವಾಂಗ ತುಂಬ ಚೆನ್ನಾಗಿರೋ ಹಾಡ್ತಾರೆ. ಏನು ಸಂಗೀತ ರೀ ಅದು.
ಮತ್ತೆ ಮೈಸೂರಿನ ನಿಮ್ಮ ಒಂದು ಆ, ನಂಟಿನ ಬಗ್ಗೆ ಸರ್.
ಹ್ಞೂ ನೋಡಿ, ಮೈಸೂರು ನನಗೆ ವಿದ್ಯೆ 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 ಕೊಟ್ಟಿದ್ದು ಒಂದು ವಿದ್ಯೆ ನನಗೆ ವಿದ್ಯೆ ಕೊಟ್ಟಿದ್ದೇ, ವಿದ್ಯೆ ಕೊಟ್ಟಿದ್ದು ಮಾತ್ರ ಅಲ್ಲ, ನನಗೆ ಉದ್ಯೋಗನೂ ಕೊಡ್ತು.
ನೀವು ಗ್ರಾಜುಯೇಷನ್ ಇಲ್ಲೇ ಮ- ಮಹಾರಾಜಾಸಲ್ಲಿ ಮಾಡಿದ್ದು. ಆ, ಮೈಸೂರಿನ ನಂಟು. ಕೆಲ್ಸ ಅದೇ
ಉದ್ಯೋಗ first appointment Mysuru Maharani's College nineteen fifty nine, ಐವತ್ತೊಂಬತ್ತು ಐವತ್ತೊಂಬತ್ತು.
ಗೊತ್ತು. ಹೌದು ಸರ್. ಹೌದು
ಆಮೇಲೆ ಇವೆಲ್ಲಕ್ಕಿಂತ ಮುಖ್ಯವಾಗಿ ಮೈಸೂರು ನನಗೊಬ್ಬ ಹೆಂಡತಿ ಕೊಡ್ತಲ್ಲ, ನನಗೆ ನನಗೆ ಮಡದಿ ಕೊಟ್ಟಳು. ಆಹಾ, ಆ ಶಾರದೆ ಶಾರದೆನೇ ಕೊಟ್ಟಳು ನನಗೆ. ನನ್ನ ಕಮಲ hampana ಎಂಥ ವಿದ್ಯಾವಂತೆ ರೀ.
ಹೌದು,
ಸಂತೋಷ ಅಮ್ಮ, ಸಂತೋಷ ಅಮ್ಮ. ಹಾಂ, ಪತ್ರಿಕೆ ನಿಲ್ಲಿಸಬೇಡಿ, ಮೈಸೂರು ಜನಕ್ಕೆ ಬಹಳ ಇಷ್ಟ ಅದು.
ಖಂಡಿತ. ಅಯ್ಯೋ, ದೊಡ್ಡ ಮಾತು ಸರ್.
ನಮ್ಮ ತಂಗಿ ಮನೆಯಲ್ಲಿ ತರಿಸಿ, ನಮ್ಮ ನೆಂಟರ ಮನೇಲಿ ಇವತ್ತು ಚಂದ್ರಕಾಂತ್ ಫೋನ್ ಮಾಡಿದ್ರು ಅವರು,
ಹೌದು.
ನಾಳೆ ಬರುತ್ತೆ ಆಂದೋಲನದಲ್ಲಿ ಓದ್ತೀವಿ ಅಂತ ಅವರು.
ಅಯ್ಯೋ.
ಚಂದ್ರಕಾಂತ್ ಅಂತ ಮಹಾರಾಜ ಕಾಲೇಜಿನಿಂದ ಸ್ಟ್ರೈಟ್ ಹೋಗೋ ರೋಡ್ ಇದೆಯಲ್ಲ,
ಹಾಂ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ನೆಂಟರು ಇದ್ದಾರೆ, ಒಂದು ನಾಲ್ಕೈದು ಮನೆ.
ಹ್ಮ್ ಹ್ಮ್
ಯಾರ ಮನೆಗೆ ಹೋದರೂ ಇಲ್ಲೇ ಅದು ಇರುತ್ತೆ.
ಹ್ಮ್.